ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to YouTube channel Usha lifestyle. ಬನ್ನಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿರಿ. ಇವತ್ತು ಎಳ್ಳು ಅಮಾವಾಸ್ಯೆಯ ಲಾಗ್ ರೀ ಇದು. ಎಳ್ಳು ಅಮಾವಾಸ್ಯೆಯ ಲಾಗ್ ರೀ. ಇವತ್ತು ಬೇಗನೆ ಎದ್ದಿದ್ದೀನಿ ರೀ. ಬೆಳಗ್ಗೆ 5:30ಗೆ ಎದ್ದಿದ್ದೀವಿ ರೀ ನಮ್ಮ ಅಕ್ಕ ನಾನು. ನಾನಿಲ್ಲಿ ಎಲ್ಲ ಕೆಲಸನ ಮುಗಿಸ್ಕೊಂಡು ಇವಾಗ ಪೂಜೆನ ಮಾಡಿದ್ನಿ ರೀ. ಪೂಜೆಯನ್ನು ತೋರಿಸ್ಲಿಲ್ಲ ರೀ. ಪೂಜೆ ತೋರಿಸಿದ್ನಲ್ಲ ರೀ, ಹಾಗಾಗಿ ಪದೇ ಪದೇ ಅದನ್ನೇ ತೋರಿಸೋದು ಬೇಡ ಅಂತ ತೋರಿಸ್ಲಿಲ್ಲ ರೀ. ಪೂಜೆ ಎಲ್ಲನೂ ಮಾಡಿದೀವಿ ರೀ. ಇಲ್ಲಿ ನಮ್ಮ ಅಕ್ಕ ರೆಡಿಗೆ ಪಲ್ಯ, ಸಾಂಬಾರು, ಆಮೇಲೆ ಕೋಸಂಬರಿಗೆ ಹೆಸರುಬೇಳೆ ನೆನೆಸಿಟ್ಟಿದ್ದಾರೆ ರೀ. ಸಾಂಬಾರು ಮಾಡಿದ್ದಾರೆ ರೀ. ಅನ್ನ, ಬದ್ನೆಕಾಯಿ ಪಲ್ಯ, ಕಡುಬು ಮಾಡ್ತಾ ಇದ್ದಾರೆ ರೀ. ಈಗ ಬೇಳೆ ಎಲ್ಲನೂ ಅವರು ರುಬ್ಕೊಂಡು ಎಲ್ಲ ಅಡುಗೆ ಕೆಲಸನೆಲ್ಲನೂ ಮುಗಿಸಿದ್ದಾರೆ ರೀ. ನಮ್ಮ ಅಕ್ಕಾರು ಇಲ್ಲಿ ಕಡುಬು ಮಾಡಿಟ್ಟಿದ್ದಾರೆ ರೀ ಎಡೆಗೆ. ಆಮೇಲೆ ಪಾಪಡ್ ಎಲ್ಲನೂ ಕರೆದು ಇಟ್ಟಿದ್ದಾರೆ ರೀ ಎಡೆಗೆ. ನಾನಿವಾಗ ಪೂಜೆ ಮಾಡಿದ್ನಿ ರೀ ಎಡೆ. ಇವಾಗ ಎಡಿಗೆ ಮಾಡಕ್ಕೆ ಬಂದು ನೋಡಿರಿ ಇಲ್ಲಿ. ಮತ್ತು ಇಲ್ಲಿ ದೇವ್ರಿಗೆಲ್ಲನೂ ಎಡೆ ಮಾಡ್ತಾಯಿದ್ದೀನಿ ರೀ. ಕೋಸಂಬರಿ ಮಧ್ಯಾಹ್ನ ನೆನೆದು ಇಟ್ಟಿದ್ದಾರೆ ರೀ. ಊಟಕ್ಕೆ ನೆನೆಯೋಕೆ ಇಟ್ಟಿದ್ದಾರೆ ರೀ ಹೆಸರುಬೇಳೆ ಕೋಸಂಬರಿನ ಮಧ್ಯಾಹ್ನ ಮಾಡ್ಬೇಕು ರೀ ಅದನ್ನು. ಹೀಗಾಗಿ ಇಲ್ಲಿ ನಾನು ಎಡಿಗೆ ಮಾಡ್ಕೊಳಕತ್ತೀನಿ ನೋಡಿರಿ. ನಮ್ಮ ಅಕ್ಕಾರ ಅಡುಗೆ ಎಲ್ಲನೂ ಮುಗೀತು ರೀ. ನಾನು ಪೂಜೆ ಮಾಡುವಷ್ಟರಲ್ಲಿ ಅವರು ಅಡುಗೆ ಕೆಲಸನೆಲ್ಲ ಮುಗಿಸಿದಾರೆ ನೋಡಿರಿ. ಇಲ್ಲಿ ಕಡುಬೆಲ್ಲ ಮಾಡಿಕೊಟ್ರಿ ಅವ್ರ ಎಡಿಗೆ. ನಾನಿವಾಗ ಎಡೆ ಮಾಡ್ತಾಯಿದ್ದೀನಿ ನೋಡಿರಿ. ನಮ್ಮ ಊರ ಕಡೆ ಆದರೆ ಎಳ್ಳಮಾವಾಸ್ಯೆಗೂ ಚರಗ ಚೆಲ್ಲಕ್ಕೆ ಹೋಗ್ತಾರೆ ರೀ. ಉತ್ತರ ಕರ್ನಾಟಕದ ಕಡೆ ಫೇಮಸ್ ರೀ ಇದು. ಎಳ್ಳೆಲ್ಲ ಇವಾಗ ಇದನ್ನು ಚರಗ ಚೆಲ್ಲಕ್ಕೆಲ್ಲನೂ ಹೋಗ್ತಾರೆ ರೀ. ಇವತ್ತು ಭೂಮಿ ಪೂಜೆನ ಮಾಡ್ತಾರೆ ರೀ ನಮ್ಮೂರ ಕಡೆಗೆ. ನಾವು ಊರಲ್ಲಿದ್ದರೆ ನಾವು ಹೊಲಕ್ಕೆ ಹೋಗ್ತಿದ್ದೀವಿ ರೀ. ಕಡುಬು ಮಾಡಿರ್ತಾರೆ ರೀ, ಕರ್ಜಿಕಾಯಿ ಮಾಡಿರ್ತಾರೆ. ನಾವು ಕರ್ಜಿಕಾಯಿ ಕಡುಬು ಇದನ್ನು ಚಕ್ಲಿ ಮಾಡಿದ್ದೀವಿ ರೀ. ಆ ಲಾಗನ್ನ ತೋರಿಸ್ಲಿಲ್ಲ ರೀ. ನಮ್ಮೂರ ಕಡೆ ಆದ್ರೆ ನಾವು ಹೊಲಕ್ಕೆ ಹೋಗ್ತಾ ಇದ್ದೀವಿ ರೀ. ಹೋಗಿ ಪೂಜೆ ಎಲ್ಲನೂ ಮಾಡ್ತಿದ್ವಿ ರೀ. ನಾವು ಇಲ್ಲಿ ಇದೀವಲ್ಲ ರೀ, ಹೊಲಕ್ಕೆ ಹೋಗೋಕೆ ದೂರ ಆಗುತ್ತೆ ರೀ ಊರು. ಎಲ್ಲನೂ ಮಾಡಿಕೊಂಡು ದೇವ್ರಿಗೆಲ್ಲನೂ ಎಡಿನ ಹಿಡಿದ್ನಿ ರೀ. ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ಎಡೆ ಹಿಡಿತಾ ಇದ್ದೀನಿ ರೀ. ಎಡೆ ಹಿಡಿದ್ಬಿಟ್ಟು ಮತ್ತು ಹೊರಗಡೆ ಎಲ್ಲ ಕಡೆಯೂ ಹಿಡ್ಕೊಂಬಂದೆ ರೀ. ಹಿಡ್ಕೊಂಡ್ ಬಂದುಬಿಟ್ಟು ಇವಾಗ ಆರತಿನ ಮಾಡ್ತಾಯಿದ್ದೀನಿ ನೋಡಿರಿ. ಮಂಗಳಾರತಿ ಮಾಡ್ತಾಯಿದ್ದೀನಿ ರೀ ಇವಾಗ ನಾನು. ಮಂಗಳಾರತಿ ಎಲ್ಲನೂ ಮುಗೀತ್ರಿ. ಇವಾಗ ಆರತಿ ಮಾಡ್ತಾಯಿದ್ದೀನಿ ನೋಡಿರಿ.
ನಮ್ಮದು 9:30ಗೆ ಎಲ್ಲ ಪೂಜೆ ಎಲ್ಲನೂ ಮುಗಿದು ಬಿಡ್ತೈತೆ ನೋಡಿರಿ. ಅಮಾವಾಸ್ಯೆ ಪೂಜೆ, ಅಡುಗೆ ಎಡೆ ಕೆಲಸ ಎಲ್ಲನೂ ಮುಗೀತು ನೋಡಿರಿ. 9:30 ಅಂದ ತಕ್ಷಣ ಇಲ್ಲಿ ನಮ್ಮ ವೈಷ್ಣವಿ ಸ್ಕೂಲಿಗೆ ಹೋಗ್ಬೇಕ್ರಿ. ಅವಳಿಗೆ ಬೇಗ ಬೇಗ ಬಾಕ್ಸ್ ಎಲ್ಲನೂ ರೆಡಿ ಮಾಡ್ಬೇಕ್ರಿ. ಇವಾಗ ನಾನು ಪೂಜೆ ಎಲ್ಲನೂ ಮುಗೀತ್ರಿ, ಧೂಪನೂ ಹಾಕಿದ್ನೆ ರೀ. ಇವಾಗ ಮನೆ ಎಲ್ಲ ಕಡೆಗೂ, ರೂಮು ಹೊರಗಡೆ ಎಲ್ಲ ಕಡೆಯೂ ಧೂಪನ ಹಿಡ್ಕೊಂಬರಾಕತ್ತೀನಿ ರೀ. ಅಲ್ಲಿ ಹೋಗಿ ಹಿಡ್ಕೊಂಬಂದ್ನೆ ರೀ. ಇವಾಗ ನಾನು ತಿಂಡಿಗೆ ಉಪ್ಪಿಟ್ಟು ಮಾಡ್ಬೇಕ್ರಿ ಇವಾಗ. ಹಾಗಾಗಿ ನಮ್ಮ ವೈಷ್ಣವಿ ಕೂಡ ಎದ್ದಿದ್ದಾಳ್ರಿ. ಬೇಗ ಬೇಗ 9:30ಗಂತೂ ಬೆಳಗ್ಗೆ ತುಂಬ ಕೆಲಸ ಇರುತ್ತೆ ರೀ. ಹಾಗಾಗಿ ಬೇಗ ಬೇಗ ನಾನು ಪೂಜೆ ಎಲ್ಲನೂ ಮುಗಿಸ್ಕೊಂಡೆ ರೀ. ಇವತ್ತು ಅಮಾವಾಸ್ಯೆ ರೀ. ನಮ್ಮ ಮಾಮರು ಹೊರಗಡೆ ಗಾಡಿನೆಲ್ಲನೂ ತೊಳಿತಾ ಇದ್ದಾರೆ ರೀ, ಕಾರು ಬೈಕು. ಅವರು 9:30 ಹೋಗ್ತಾರೆ ರೀ ಡ್ಯೂಟಿಗೆ. ಹಾಗಾಗಿ ಅವರು ಪೂಜೆನ ಮಾಡಲಿಕ್ಕೆ ಎಲ್ಲನೂ ಗಾಡಿ ಎಲ್ಲನೂ ತೊಳೆದಿದ್ದಾರೆ ರೀ ಹೊರಗಡೆ. ಅವರು ಸ್ನಾನ ಮಾಡಿ ಬರೋಷ್ಟರಲ್ಲಿ ನಾನು ಉಪ್ಪಿಟ್ಟು ಮಾಡಿಬಿಡ್ತೀನಿ ರೀ. ಅವ್ರು ಸ್ನಾನ ಮಾಡಿ ಬಂದಮೇಲೆ ಪೂಜೆ ಮಾಡ್ಬೇಕ್ರಿ. ಹಾಗಾಗಿ ಪೂಜೆ ಎಲ್ಲ ಮುಗೀತ್ರಿ. ಎಲ್ಲ ಕಡೆಗೆ ಹಿಡ್ಕೊಂಬಂದ್ಮೇಲೆ ನಾನು ಅಡುಗೆ ಮನೆಗೆ ಬಂದು ನೋಡಿರಿ. ನಮ್ಮ ಅಕ್ಕರು ಕಡುಬೆಲ್ಲ ಮಾಡಿದ್ದರು ರೀ. ಎಲ್ಲ ಅಡುಗೆ ಕೆಲಸ ಮುಗಿಸಿದ್ದರು ರೀ. ಸ್ವಲ್ಪ ಹಿಟ್ಟಿತ್ತು ರೀ. ಹಾಗಾಗಿ ನಾನು ಪೂರಿ ಮಾಡೋಣ ಅಂತಂದು ಪೂರಿ ಮಾಡ್ತಾಯಿದ್ದೀನಿ ನೋಡಿರಿ. ಇವತ್ತು ಇವಾಗ ಒಂದೊಂದೇ ಉಳ್ಳಿ ಹರ್ಕೊಂಡಿದ್ದೀನಿ ರೀ. ಹರ್ಕೊಂಬಿಟ್ಟು ಇವಾಗ ಲಟ್ಟಿಸ್ತಾ ಇದ್ದೀನಿ ರೀ. ಇವತ್ತು ತಿಂಡಿಗೆ ಉಪ್ಪಿಟ್ಟು ಮಾಡ್ಬೇಕ್ರಿ. ಹಾಗಾಗಿ ಅದನ್ನು ಆ ಕಡೆಗೆ ರೆಡಿ ಮಾಡ್ತಾ ಇದ್ದೀನಿ ನಾನು. ಇವಾಗ ಒಂದೊಂದೇ ಪೂರಿ ಮಾಡಿಕೊಂಡು ಒಟ್ಟಿಗೆ ಲಟ್ಟಿಸಿ ಇಡ್ತಾ ಇದ್ದೀನಿ ರೀ. ಅಂದರೆ ಬೇಗ ಬೇಗ ಆ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ರೀ. ಇವಾಗ ನಾನು ಪೂರಿ ಎಲ್ಲನೂ ಲಟ್ಸ್ಕೊಂಡು ಬಿಡ್ತೀನಿ ರೀ. ಲಟ್ಸ್ಕೊಂಬಿಟ್ಟು ಒಟ್ಟಿಗೆ ಪೂರಿನ ಕರಿದ್ರಾಯ್ತಂತಂದು ಬೇಗ ಬೇಗ ಲಟ್ಟಿಸ್ತಾ ಇದ್ದೀನಿ ರೀ. ಮತ್ತು ಟೈಮ್ ಎಷ್ಟು ಬೇಗ ಆಗುತ್ತೆ ರೀ. ಬೆಳಗ್ಗೆ ಮಾತ್ರ ಟೈಮೇ ಸಾಲೋದಿಲ್ಲ ರೀ 10 ಗಂಟೆವರೆಗೂ. ನಮ್ಮದು ಮತ್ತೆ ಆಮೇಲೆ ಕೆಲಸ ಜಾಸ್ತಿ ಇರೋದಿಲ್ಲ ರೀ. ಬೆಳಗ್ಗೆ ಮಾತ್ರ ತುಂಬ ಕೆಲಸ ಇರುತ್ತೆ ನೋಡಿರಿ. ಎಲ್ರ ಮನೆಗೂ ಮಾರ್ನಿಂಗ್ ಬಿಜಿ ಟೈಮ್ ರೀ. ಇವಾಗ ನಾನು ಎಲ್ಲನೂ ಕರ್ಕೊಂಡ್ಬಿಟ್ಟು ಒಟ್ಟಿಗೆ ಕರಿತಾ ಇದ್ದೀನಿ ನೋಡಿರಿ ಪೂರಿನ. ಪೂರಿ ಮಾತ್ರ ತುಂಬ ಚೆನ್ನಾಗಿ ಬರ್ತಾವೆ ರೀ. ಹಿಟ್ಟು ನಾವು ಎಷ್ಟು ಚೆನ್ನಾಗಿ ಹಿಟ್ಟು ಕಲಸಿರ್ತೀವಿ ನೋಡಿರಿ, ಪೂರಿ ಆ ಥರ ಚೆನ್ನಾಗಿ ಬರ್ತಾವೆ ರೀ. ನಾವಿದು ಪೂರಿ ಮಾಡಬೇಕಂತ ಇದು ಮಾಡಿದ್ದಿಲ್ಲ ರೀ. ಇದು ಹಿಟ್ಟು ಉಳ್ದಿತ್ತಲ್ಲ ರೀ ಕಡುಬಿಂದು, ಹಾಗಾಗಿ ಉಳ್ದಿದ್ದ ಹಿಟ್ಟನ್ನು ಪೂರಿನ ಮಾಡ್ತಾಯಿದ್ದೀನಿ ನೋಡಿರಿ. ಇಲ್ಲಿ ನಮ್ಮ ಅಕ್ಕರೆಲ್ಲ ಕೆಲಸನ ಮುಗಿಸಿದ್ದಾರೆ ರೀ ಅವರು. ಮುಗಿಸ್ಬಿಟ್ಟು ನಾನಿಲ್ಲಿ ಪೂರಿನ ಎಲ್ಲನೂ ಮಾಡಿದ್ದಾಯ್ತು ರೀ. ಇವಾಗ ಒಂದೊಂದೇ ಕರಿತಾ ಇದ್ದೀನಿ ರೀ. ಎಲ್ಲರೂ ನನ್ನ ಫಸ್ಟ್ ಚಾನಲನ್ನು ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ.
ಪೂರಿ ಎಲ್ಲನೂ ಮುಗೀತು ನೋಡ್ರಿ. ಇವಾಗ ನಾನು ಉಪ್ಪಿಟ್ಟಿಗೆ ರವಾನ ಹುರಿತಾ ಇದ್ದೀನಿ ರೀ. ಉಪ್ಪಿಟ್ಟಿಗೆಲ್ಲನೂ ಇಟ್ಟು ಈ ಕೌಡು ಹುರ್ಕೊತ ಉಪ್ಪಿಟ್ಟಿಗೆ ಇಟ್ಬಿಟ್ಟು ನಮ್ಮ ವೈಷ್ಣವಿಗೆ ಬಾಕ್ಸ್ ಕಟ್ತಾ ಇದ್ದೀನಿ ರೀ. ಅವಳಿಗೆ ಅನ್ನ ಸಾಂಬಾರು ಆಮೇಲೆ ಚಕ್ಲಿ ಇತ್ತು ರೀ ಮನೆಯಲ್ಲಿ, ಹಾಗಾಗಿ ಸ್ನ್ಯಾಕ್ಸಿಗೆ ಚಕ್ಲಿ ಕಟ್ಟಿದ್ದು ನೋಡಿರಿ. ಇಲ್ಲಿ ನಮ್ಮ ಮಾಮರು ಸ್ನಾನ ಎಲ್ಲ ಮುಗಿಸ್ಕೊಂಬಂದ್ರಿ. ನಾನು ಇವಾಗ ಗಾಡಿ ಪೂಜೆಗೆ ಸಾಮಾನುಗಳೆಲ್ಲಾನು ಪೂಜೆ ಸಾಮಾನೆಲ್ಲನೂ ರೆಡಿ ಮಾಡ್ತಾಯಿದ್ದೀನಿ ನೋಡಿರಿ. ಮಾಲಿ ತೊಗೊಂಬಂದಿದ್ದಾರೆ ರೀ ಒಂದು, ಮತ್ತು ಇವು ದೇವ್ರಿಗೆ ಹೂವು ತೊಗೊಂಬಂದಿದ್ದಾರೆ ರೀ. ಆಮೇಲೆ ಮಾಲೆ ಎಲ್ಲನೂ ಜೋಡಿಸಿಟ್ಟು ಬಿಡ್ತೀನಿ ರೀ. ಹೊರಗಡೆ ಒಯ್ಬೇಕಲ್ರಿ, ಹಾಗಾಗಿ ಅವರು ಸ್ನಾನ ಮುಗಿಸ್ಕೊಂಬಂದ್ರಿ. ನಿಂಬೆಹಣ್ಣು, ಕರ್ಪೂರ, ಊದಿನ ಕಡ್ಡಿ ಎಲ್ಲನೂ ರೆಡಿ ಮಾಡಿಟ್ನಿ ರೀ. ನಮ್ಮ ವೈಷ್ಣವಿನೂ ರೆಡಿ ಮಾಡಿ ಹೊರಗಡೆ ನಿಲ್ಸಿದ್ನಿ ರೀ. 9:30 ಆಯ್ತು ರೀ. ಇವತ್ತು ಅಮಾವಾಸ್ಯೆ ಅಲ್ರಿ, ತುಂಬ ಲೇಟ್ ಆಯ್ತು ರೀ. ಅಷ್ಟರಲ್ಲಿ ಬಸ್ ಬಂದುಬಿಡ್ತು ನೋಡಿರಿ, ಅವಳದು ಸ್ಕೂಲ್ ಬಸ್ಸು. ಅವಳು ಹೋದ್ಲು ರೀ. ನಮ್ಮ ಮಾಮರು ಇನ್ನೂ ಟೈಮ್ ಆಗುತ್ತದೆ ಅವ್ರಿಗೆ ಇವಾಗ ಅಂತಂದು, ಒಬ್ಬರಿಗೆ ಆದ್ರೆ ಲೇಟ್ ಆಗುತ್ತೆ ರೀ ಪೂಜೆ. ಹಾಗಾಗಿ ನಮ್ಮ ಮಾಮರು ನಾನು ಸೇರಿಕೊಂಡು ಒಟ್ಟಿಗೆ ಪೂಜೆ ಮಾಡಿದ್ದೀವಿ ನೋಡಿರಿ. ಒಬ್ಬರಿಗೆ ಆದ್ರೆ ತುಂಬ ಲೇಟ್ ಆಗುತ್ತೆ ರೀ ಮೂರು ಮಾಡುವಷ್ಟರಲ್ಲಿ. ಹಾಗಾಗಿ ನಾನು ಇವಾಗ ಗಾಲಿಗೆಲ್ಲನೂ ಲಿಂಬೆಹಣ್ಣು ಇಟ್ಟಾಯ್ತು ರೀ. ಎಷ್ಟು ಗಾಲಿಗೆ ಇಟ್ಬಿಟ್ಟು ನಮ್ಮ ಮಾಮರು ಇಲ್ಲೇ ಒಳಗಡೆ ಕಾರ್ ಒಳಗಡೆ ಈಶ್ವರನ ಪೂಜೆ ಮಾಡ್ತಾ ಇದ್ದಾರೆ ನೋಡ್ರಿ ಅವರು ಕೂಡ. ಹೊರಗಡೆ ಎಲ್ಲನೂ ಪೂಜೆ ಮುಗೀತ್ರಿ. ಇವಾಗ ಟೈಮ್ ಆಗ್ತಾ ಇದೆ ರೀ. ಇವತ್ತು ಮಾತ್ರ ಅಮಾವಾಸ್ಯೆ ದಿನ ಮಾತ್ರ ತುಂಬ ಬೆಳಿಗ್ಗೆ ಅಂತ ಟೈಮ್ ಎಷ್ಟು ಬೇಗ ಹೋಗುತ್ತೆ ನೋಡ್ರಿ. ಪೂಜೆ ಎಲ್ಲನೂ ಮುಗೀತ್ರಿ. ಇವಾಗ ಗಾಡಿಗೆ ಹಾರ ಎಲ್ಲನೂ ಹಾಕ್ತಾ ಇದ್ದಾರೆ ರೀ ನಮ್ಮ ಮನೆಯವರು.
ಅದು ದಾರ ಗಟ್ಟಿ ಇರ್ತಲ್ರಿ, ಹಾಗಾಗಿ ಕತ್ರಿ ತೊಗೊಂಬರಕ್ಕೆ ಹೋಗಿದ್ನಿ ರೀ. ಅದನ್ನು ದಾರ ಕಟ್ ಮಾಡೋಕೆ ಅವರು ಇಷ್ಟು ಮಾಲಿನ ಒಟ್ಟಿಗೆ ಸೇರಿಸಿ ಕಟ್ಟಿರ್ತಾರಲ್ರಿ, ಹಾಗಾಗಿ ಇದನ್ನು ತೊಗೊಂಬಂದ್ನಿ ರೀ. ಇವಾಗ ಪೂಜೆ ಎಲ್ಲನೂ ಮುಗೀತು ನೋಡಿರಿ. ಮುಗಿಸಿ ತಿಂಡಿ ಎಲ್ಲನೂ ತಿಂದಾಯ್ತು ರೀ. ನಮ್ಮ ಮಾಮಾರು ಡ್ಯೂಟಿಗೆ ಹೋದ್ರಿ. ಇಲ್ಲಿ ನಮ್ಮ ಅಕ್ಕರ ಪಾತ್ರೆ ಎಲ್ಲನೂ ತೊಳೆದ್ರಿ. ತಿಂಡಿ ತಿಂದಮೇಲೆ ಮತ್ತೆ ನಾವು ಗ್ಯಾಸ್ ಕಟ್ಟೆಲ್ಲನೂ ಒರೆಸಿ ಅಡುಗೆ ಎಲ್ಲ ಮಾಡಿರ್ತೀವಲ್ಲ ರೀ, ಹಾಗಾಗಿ ಇನ್ನೊಂದು ಸರಿ ಎಲ್ಲನೂ ಕ್ಲೀನಾಗಿ ಒರೆಸ್ಬಿಟ್ಟು ಅವರು ಒರೆಸಿದ್ರಿ, ನಾನು ಎಲ್ಲನೂ ಕಸ ಗುಡಿಸ್ಕೊಂಡೆ, ಕಸ ಗುಡ್ಸೀನಿ ರೀ. ಇವಾಗ ಫೈನಲಿ ಎಲ್ಲ ಕೆಲಸ ಮುಗೀತು ರೀ. ಮಧ್ಯಾಹ್ನ ನಾವು ತಿಂಡಿ ತಿಂದಮೇಲೆ ಮತ್ತೆ ಎಲ್ಲನೂ ಕ್ಲೀನ್ ಮಾಡಿ ಇಟ್ಬಿಡ್ತೀವಿ ರೀ. ಹಾಗೆ ಇಟ್ಟರೆ ಅಷ್ಟೊಂದು ಇಷ್ಟ ಆಗಲ್ಲ ರೀ. ಹಾಗಾಗಿ ಇಲ್ಲಿ ಆಲೂಗಡ್ಡೆ ಚಿಪ್ಸ್ ಮಾಡಬೇಕು ಅಂತಂದು 5 ಕೆಜಿ ತೊಗೊಂಬಂದಿದ್ದಾರೆ ರೀ ಆಲೂಗಡ್ಡೆ ಚಿಪ್ಸು. ನಾಳೆ ನಾಡಿದ್ದು ಮಾಡಿದ್ರೆ ಆಯ್ತು ಅಂತಂದು ಇಲ್ಲಿ ಮಧ್ಯಾಹ್ನ ಊಟಕ್ಕೆ ನಮ್ಮ ಮಾಮ ಮನೆಗೆ ಊಟಕ್ಕೆ ಬಂದ್ರಿ. ಹಾಗಾಗಿ ನಾನು ಇಲ್ಲಿ ಕೋಸಂಬರಿ ನೆನೆಯಕ್ಕೆ ಇಟ್ಟಿದ್ವಲ್ಲ ರೀ ಬೆಳಗ್ಗೆ, ಅದನ್ನು ಇವಾಗ ಊಟಕ್ಕೆ ಮಧ್ಯಾಹ್ನ ಊಟಕ್ಕೆ ಕೋಸಂಬರಿ ರೆಡಿ ಮಾಡ್ತಾಯಿದ್ದೀನಿ ನೋಡಿರಿ. ಕೋಸಂಬರಿ ಕ್ಲೀನಾಗಿ ಒಂದು ಎರಡು ಮೂರು ಸರಿ ತೊಳೆದಿದ್ದೀನಿ ರೀ. ತೊಳೆದ್ಬಿಟ್ಟು ಹಸಿ ಕೊಬ್ಬರಿ ತುರ್ಕೊಂಡಿದ್ದೀನಿ ರೀ, ಕ್ಯಾರೆಟು, ಹಸಿ ಕೊಬ್ಬರಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ರೀ. ಹಾಕ್ಕೊಂಡ್ಬಿಟ್ಟು ನಿಮಗೆ ಹುಳಿ ನೋಡ್ಕೊಂಡು ಹಾಕ್ಕೊಳ್ರಿ, ಹುಳಿ ಜಾಸ್ತಿ ಆಗಿಬಿಡುತ್ತೆ ರೀ ಅದು. ಹಾಗಾಗಿ ಸ್ವಲ್ಪ ಹುಳಿನ ಹಿಂಡಿದ್ದೀನಿ ನೋಡಿರಿ ಇದಕ್ಕೆ. ಸ್ವಲ್ಪ ಹುಳಿ ಹಿಂಡಿದ್ಮೇಲೆ ಊಟ ಎಲ್ಲನೂ ಮುಗೀತ್ರಿ. ಸಾಯಂಕಾಲ ಆಯ್ತಲ್ರಿ. ನಮ್ಮ ವೈಷ್ಣವರು ಪಾಪ್ಕಾರ್ನ್ ಮಾಡಿಕೊಡು ಅಂತ ಹೇಳ್ತಾ ಇದ್ದಾರೆ ರೀ. ಅದಕ್ಕೆ ನಾನು ಬೇಗ ಮಾಡಿಕೊಡೋದಿಲ್ಲ ಅಂತಂದು ಅವ್ರ ಪಪ್ಪಾಗ ಪಾಪ್ಕಾರ್ನ್ ಮಾಡಿಕೊಡು ಪಪ್ಪ ಅಂತ ಹೇಳ್ತಾ ಇದ್ದಾರೆ ರೀ. ಹಾಗಾಗಿ ಅವರು ಪಾಪ್ಕಾರ್ನ್ ಮಾಡಿ ಕೊಡ್ತಾ ಇದ್ದಾರೆ ರೀ ವೈಷ್ಣವಿಯರಿಗೆ. 2 ಪ್ಯಾಕೆಟ್ ಹಾಕ್ಕೊಂಡಿದ್ದಾರೆ ರೀ ಪಾಪ್ಕಾರ್ನ್ ಚೀಟನ್ನು ಓಪನ್ ಮಾಡಿ ಹಾಕ್ಕೊಂಡು ಒಂದು 5-10 ನಿಮಿಷ ಈ ಥರ ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಬೇಕು ರೀ ಪಾಪ್ಕಾರ್ನ್ನ. ಆಮೇಲೆ ಅವು ಸಿಡಿತಾ ಬರ್ತಾವೆ ನೋಡಿರಿ. ಅವಾಗ ನಾವು ಏನಾದರೂ ಪ್ಲೇಟರ ಇಲ್ಲ ಕುಕ್ಕರ್ ಮುಚ್ಚಳಿಕೆನ ಮುಚ್ಚಿಬಿಡ್ಬೇಕು ರೀ. ಇಲ್ಲಾಂದ್ರೆ ಮನೆ ತುಂಬ ಹರಡ್ಬಿಡ್ತಾವೆ ರೀ ಅವು ಪಾಪ್ಕಾರ್ನ್, ಅಳ್ತಾವಲ್ಲ ರೀ, ಸಿಡಿತಾ ಇರ್ತಾವೆ ರೀ ಅವು. ಹಾಗಾಗಿ ಇವಾಗ ಎಲ್ಲನೂ ಮುಗೀತ್ರಿ. ಇವಾಗ ಲಿಡ್ ಕ್ಲೋಸ್ ಮಾಡಿದಾರೆ ನೋಡಿರಿ. ಕುಕ್ಕರ್ ಬಾಯಿನ ಅವರು ಮುಚ್ಚಿಬಿಟ್ಟಾರ್ರಿ ನಮ್ಮ ಮಾಮಾರು, ಇಲ್ಲಾಂದ್ರೆ ಕೆಳಗಡೆ ಬೀಳ್ತಾವ್ರಿ ಸಿಡಿದು ಸಿಡಿದು. ಹಾಗಾಗಿ ಅವು ಅಳ್ತಾ ಇರ್ತಾವಲ್ರಿ, ಆವಾಗಲೇ ಮುಚ್ಚಿಟ್ಬಿಡ್ಬೇಕ್ರಿ. ಹಿಂಗೆ ಮಧ್ಯೆ ಮಧ್ಯೆ ಹಿಂಗೆ ಎರಡೂ ಹಿಡಿದು ಅಳಗಾಡಿಸ್ಬೇಕ್ರಿ. ಅಂದರೆ ಕೆಳಗಡೆ ಕುಂತಿದ್ದು ಎಲ್ಲನೂ ನೀಟಾಗಿ ಅರಳ್ತಾವ್ರಿ ಅವು ಎಲ್ಲನೂ. ಪಾಪ್ಕಾರ್ನ್ ನೀಟಾಗಿ ಅರಳ್ತಾವ್ರಿ. ಹಿಂಗೆ ಮಧ್ಯೆ ಮಧ್ಯೆ ಅಲ್ಲಾಡಿಸ್ತಾ ಇರ್ಬೇಕ್ರಿ ಅದನ್ನು ನೋಡಿರಿ.
ಆಲ್ಮೋಸ್ಟ್ ಎಲ್ಲನೂ ಅರಳಿದಾವೆ ನೋಡ್ರಿ ಪಾಪ್ಕಾರ್ನ್. ಇನ್ನೂ ಅದಾವ್ರಿ ಕಾಳು, ಸಿಡಿತಾ ಇದಾವೆ ನೋಡ್ರಿ. ಹಾಗಾಗಿ ಆವಾಗಲೇ ಆದ್ರಂತೂ ಎಷ್ಟೊಂದು ಕೆಳಗನೆ ಬಿದ್ದುಬಿಡ್ತಾವ್ರಿ, ಸಿಡಿದು ಸಿಡಿದು ಕಣ್ಣಿಗೆಲ್ಲಾನು ಸಿಡಿತಾವ್ರಿ. ಹಾಗಾಗಿ ಇಲ್ಲಿ ಪಾಪ್ಕಾರ್ನ್ ಎಲ್ಲನೂ ರೆಡಿ ಆಯಿತು ನೋಡ್ರಿ. ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಸಿಗೋಣ ಇನ್ನೊಂದು ವ್ಲಾಗಲ್ಲಿ, ಅಲ್ಲಿವರೆಗೂ ಬಾಯ್.